ಖರಾಬು ಸರಿ ಮಾಡ್ಕೋ ನಿನ್ನ ನಸೀಬು, ಹೇಳಂಗಿಲ್ಲ ಜವಾಬು. ಅಣ್ಣ is power ಮಾ, ಅಣ್ಣ ನೋಡೋ ಕೈಟಂತೆ, ಕಲ್ಲರ್ ತುಂಬಾ ವೈಟ್ ಅಂತೆ, ಮಾತಲ್ ಪಕ್ಕ ಸ್ಟ್ರೈಟ್ ಅಂತೆ. ಅಣ್ಣ ಈಸ್ ಕದರ್ಮ, ಲಕ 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 ಲಕ್ಕಿ ಸ್ಟಾರಮ್ಮ, ಟಕ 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 ಟಕರ್ ಬೇಡಮ್ಮ, ಹೇಳಂಗಿಲ್ಲ ಕೇಳಂಗಿಲ್ಲ ಬಾಸು ಪಕ್ಕ ಮಾಸುಮ. ಸ್ಯಾಂಡಲ್ವುಡ್ Dhruva Sarja ಟಾಕಿಂಗ್ ಸ್ಟಾರ್ ಅಮ್ಮ, ಒನ್ಸ್ ಮೋರ್ ಸಸ್ಯ ಟಾಕಿಂಗ್ ಸ್ಟಾರ್ ಅಮ್ಮ. ಅಣ್ಣ ತುಂಬಾ ಖರಾಬು ಸರಿ ಮಾಡ್ಕೋ ನಿನ್ನ ನಸೀಬು. ಯಪ್ಪ ಮಜಲ್ ಸೋಕೆ ವಿಸಿಲ್ ಸಾಕೆ ಅಂತ ಅಂತಾರೆ, ಯಾವ್ದೇ ಫಿಲಮ್ ಮಾಡಿದ್ರು ಪಾಸು ಮಾಡ್ತಾರೆ, ಎದೆ ನೋಡಿ ಎಕ್ಸ್ಟ್ರಾ ಪರ್ಸನ್ ಅಂತ ಹೇಳ್ತಾರೆ, ಅಡ್ರೆಸ್ ಕೊಳ್ಳ ಮಾತಾಡ್ಬೇಕಂತ ಕೇಳ್ತಾರೆ. ಧ್ರುವ ಅಂದ್ರೆ ಅಷ್ಟೇನೆ, ಫಾಲೋ ಮಾಡೋ ನೆಕ್ಸ್ಟ್ ಶಿವ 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 ಸಾಂಗೋ ಟ್ರೆಂಡಿಂಗ್ ಅಲ್ಲಿ ಟಾಪ್ ಅವ್ವ. Shiva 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 Dhruva king of the star ಅವ್ವ. ಓಕೆ ಸರ್, Dhruva Sarja ಅವರು ರಿಯಲಿ ಎಕ್ಸ್ಟ್ರಾಡಿನರಿ ಪರ್ಸನ್ನು. ಜೀವನದಲ್ಲಿ ಬೆಳಿಬೇಕು ಅನ್ನೋರಿಗೆ ಒಂಥರ ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ ಪರ್ಸನ್ ಅವರು. ಇನ್ನು ಅವರು ಬಾಡಿನ ಎಲೆಕ್ಟ್ರಾನಿಕ್ ಗಾಡಿ ಲೆವೆಲ್ಗೆ ಇಟ್ಕೊಂಡವ್ರೆ. ತಾಳ್ಮೆ ಮತ್ತು ತಾಕತ್ತು ಎರಡನ್ನೂ ಒಂದೇ ಲೆವೆಲ್ ಬ್ಯಾಲೆನ್ಸ್ ಮಾಡ್ತಾರೆ. ಅವರು ಝೀರೋ ಇಂದ ಹೀರೋ ಆಗಿರೋದು. ಇವತ್ತಿಗೂ ಅಭಿಮಾನಿಗಳಿಗೆ ಅದೇ ರೀತಿ ಗೌರವ ಕೊಡ್ತಾರೆ. ಅದಕ್ಕೆ ಅವರು ಐದನೇ ಮೂವಿಗೆ ಆಲ್ ಇಂಡಿಯಾ ಹೀರೋ ಲೆವೆಲ್ಗೆ ಹೋಗಿ ಕುಂತಿದ್ದವರು. ಓಕೆನಾ? ಇನ್ನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ತರ ಸೋಷಿಯಲ್ ಸರ್ವಿಸ್ ಮಾಡ್ತಲೇ ಇರ್ತಾರೆ. ಓಕೆನಾ? ಯಾಕಂದ್ರೆ ಈಗ ಇವತ್ತು ಇವತ್ತು ನೋಡಿ, ಬರ್ತಡೆಗೆ ಬರ್ಬೇಕಾದ್ರೆ ಅಭಿಮಾನಿಗಳು ಅವ್ರಿಗೆ ಶಾಲು ಆಗಿರ್ಬೋದು, ಹಾರ ಆಗಿರ್ಬೋದು, ಪಟಾಕಿ ಆಗಿರ್ಬೋದು, ಸ್ವೀಟು ಅದು ಬೇಕಾಗಿಲ್ಲ. ಪೆನ್ನು, ಪುಸ್ತಕ ಮತ್ತೆ ಬ್ಯಾಗ್ ಅಂತ ಹೇಳಿದ್ರು, ಸ್ಪೋರ್ಟ್ಸ್ ಐಟಮ್ ಅಂತ ಹೇಳಿದ್ರು ಸರ್, ನಿಜವಾಗ್ಲೂ ಹಾರ್ಟ್ ಟಚ್ ಆಗುತ್ತೆ ಸರ್. ಅಂದ್ರೆ ನಮ್ಮಿಂದ ಇನ್ನೊಬ್ರಿಗೆ ಅನುಕೂಲ ಆಗ್ಬೇಕು ಅನ್ನೋ ತಾಟದಿಲ್ಲ. ಎಕ್ಸ್ಟ್ರಾಡಿನರಿ ಸರ್. ಹೊಡೀರಿ ಸರ್ ಚಪ್ಪಾಳೆ.
ಹೀರೋ ನಾನೇ ಕಿಂಗು, ನಾನೇ ನಂಬರ್ ಒನ್ ಅನ್ನೋದು ನಾನು ನಿನ್ನ ಡಿಸ್ಕಷನ್ ಮಾಡೋದಲ್ಲ, ಜನ ಜನ ಡಿಸೈಡ್ ಮಾಡೋದಲ್ಲಿ. ಪ್ರೀತಿ ಮಾಡೋ ಪ್ರತಿ ಒಬ್ಬ ಹುಡುಗನು ಎದೆಲಿ ತಾಜ್ ಮಹಲ್ ಇಟ್ಕೊಂಡ್ರಿ ಪ್ರೀತಿಸೋದು. ಆದರೆ ಎಲ್ಲ ಹುಡುಗಿರು ಮಮ್ತಾಜಾಗಿರಲ್ಲ. ನಿಮ್ಮಂಥ ಹುಡುಗರಿಗೆ ಇವಾಗ ಅರ್ಥ ಆಗಲ್ಲ. ಮದುವೆ ಗಳು ಅಂತ ಹೇಳ್ತೀರಲ್ಲ, ಅವಾಗ ಅರ್ಥ ಆಗುತ್ತೆ.
ಜೈ ಧ್ರುವ ಬಾಸ್, ಜೈ ಆಂಜನೇಯ.
ಜೈ ಧ್ರುವಣ್ಣ.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ ಹೊಡಿತಾರೆ, ಮೇಷ್ಟ್ರು ಕಾಲ್ ಹೊಡಿತಾರೆ, ಬಹದ್ದೂರ್ ಎದೆ ಹೊಡಿಯೋದು. ಜೈ ಧ್ರುವ ಬಾಸ್,
ಜೈ ಧ್ರುವ ಬಾಸ್.
ಜೈ ಕಮಿಂಗ್ ಸೂನ್.
ಹೊಡಿ ಹೊಡಿ.
ನಮ್ದು ಇಲ್ಲಿ ಜೆ ಪಿ ನಗರ ಸರ್. ನಮ್ಮದು ಬಾಸು ಬರ್ತಡೆ ಹುಬ್ಳಿ, ಧಾರವಾಡ, ಆಮೇಲೆ ರಾಯಚೂರ್ಗ ಬೇರೆ ದೂರಿಂದ ಬರ್ತಾರೆ. ಮಗನಂತ ಮನ್ಸು ಅವ್ರದ್ದು. ನೂರು ವರ್ಷ ಚೆನ್ನಾಗಿ ಬಾಳಲಿ. ಅಭಿಮಾನಿಗಳಿಗೆ ಹೃದಯವಂತರವರು. ನೂರು ವರ್ಷ ಚೆನ್ನಾಗಿರಲಿ. ಇದೇ ಥರ ಇನ್ನೂ ಜಾಸ್ತಿನೇ ಆಗ್ತಾ ಇರಲಿ, ಫಿಲಮ್ ಓಡ್ತಾ ಇರಲಿ, ಇನ್ನೂ ಚೆನ್ನಾಗಿ ಬಾಸ್ ಫಿಲಮ್ ತೆಗಿತಾ ಇರಲಿ, ಇನ್ನೂ ಚೆನ್ನಾಗಿರಲಿ. ಲಕ್ಷಾಂತರ ಕೋಟ್ಯಾಂತರ ಜನ ಬರ್ತಾ ಇರ್ತಾರೆ. ಅವರು ನಮ್ಮ ಬಾಸ್ ಇವತ್ತು ಬರ್ತಡೆ. ನೂರು ವರ್ಷ ಚೆನ್ನಾಗಿ ಬಾಳಲಿ, ಒಳ್ಳೇದ. ಆಕ್ಷನ್ ಪ್ರೇಮ್ ಧ್ರುವ ಬಾಸ್ಕೆ, ಆಕ್ಷನ್ ಪ್ರೇಮ್ ಧ್ರುವ ಬಾಸ್ಕೆ. ಇವತ್ತು ಅವ್ರದ್ದು ಬರ್ತಡೆ, ಲಕ್ಷಾಂತರ ಜನ ಬಂದಿದ್ದಾರೆ. ಹ್ಯಾಪಿ ಬರ್ತಡೇ Dhruva boss, ಜೈ ಆಂಜನೇಯ. ಡೈಲಾಗ್ ಯಾವ್ದಿಲ್ಲ ಅಣ್ಣ, ಅಷ್ಟೇ ಡೈಲಾಗ್ ಅಂದ ಹುಡುಗ.
ತಂದೆ ತಲೆ ಹೊಡಿತಾರೆ, ಮೇಷ್ಟ್ರು ಬೆನ್ನು ಹೊಡಿತಾರೆ, ಬೌದ್ಧವ್ರು ಎದ್ದೆಗೆ ಹೊಡೆಯೋದು, ಎದುರುಗಡೆ ಮುಲ್ಲಕ್ ಮುಂಚೆ.